ಇನ್ನು ಗೋಲ್ಡ್ ಸುರೇಶ್ ಅವರ ಸ್ಥಿತಿ ಈಗ ಗಂಭೀರ ಆಗಿದೆ ಅಂತ ಹೇಳ್ಬೋದು. ಹೌದು, ಈಗ ಅವ್ರಿಗೆ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಸದ್ಯ ಹನುಮಂತ ಈಗ ಕಣ್ಣೀರು ಹಾಕಿಕೊಂಡು ಓಡೋಡಿ ಬಂದಿದ್ದಾರೆ ನೋಡೋದಕ್ಕೆ ಅಂತ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಈಗಾಗಲೇ ಹನುಮಂತ ಈಗ ಬಿಗ್ ಬಾಸ್ ಕಪ್ಪನ್ನು ಕೂಡ ಗೆದ್ದಾಯಿತು. ಇನ್ನು ಗೋಲ್ಡ್ ಸುರೇಶ್ಗೆ ಮಾವ ಮಾವ ಅಂತ ತುಂಬಾ ಪ್ರೀತಿಯಿಂದ ಕರೆಯುತ್ತಿದ್ದ ಅಂತ ಕೂಡ ಹೇಳ್ಬೋದು. ನಾನು ಗೋಲ್ಡ್ ಸುರೇಶ್ ಮಧ್ಯೆ ಮತ್ತು ಹನುಮಂತನ ಮಧ್ಯೆ ಸಾಕಷ್ಟು ಒಳ್ಳೆಯ ಒಡನಾಟನೂ ಕೂಡ ಇದೆ. ಇದೇ ಸಂದರ್ಭದಲ್ಲಿ ಈ ಹಿಂದೆ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಗೋಲ್ಡ್ ಸುರೇಶ್ ಕೈಗೆ ಪೆಟ್ಟನ್ನು ಕೂಡ ಮಾಡ್ಕೊಂಡಿದ್ರು. ಇದೇ ಸಂದರ್ಭದಲ್ಲಿ ಈಗ ಮನೆಯಲ್ಲಿ ಕೂಡ ಜಾರಿ ಬಿದ್ದು ಕೈ ಮುರಿತವಾಗಿದೆ ಗೋಲ್ಡ್ ಸುರೇಶ್ ಅವರಿಗೆ. ಈಗ ಕೈ ಮುರಿತವಾದಂಥ ವಿಚಾರ ತಿಳಿದಂಥ ಹನುಮಂತ ಕೂಡಲೇ ತಕ್ಷಣ ಆಸ್ಪತ್ರೆಗೆ ಓಡಿ ಬಂದಿದ್ದಾನೆ. ಈಗ ನಿನ್ನೆ ರಾತ್ರಿಯಿಂದ ಗೋಲ್ಡ್ ಸುರೇಶ್ ಅವರು ನೋಡಿಕೊಂಡು ಆಸ್ಪತ್ರೆಗೆ ಇದ್ದಾರೆ ಅಂತಲೇ ಹೇಳಲಾಗ್ತದೆ. ಹೌದು, ಸದ್ಯಕ್ಕೆ ಹನುಮಂತ ಗೋಲ್ಡ್ ಸುರೇಶ್ ಅವರ ಜೊತೆ ಹೊರಗಡೆ ಬಂದ ನಂತರವೂ ಅಷ್ಟೇ ಪ್ರೀತಿಯಿಂದ ಇದ್ದಾನೆ. ಮತ್ತು ಇದು ಕೇವಲ ಸ್ಕ್ರೀನ್ ಮುಂದೆ ಮಾತ್ರ, ಸ್ಕ್ರೀನ್ ಹಿಂದೆನೂ ಕೂಡ ಅಷ್ಟೇ ಪ್ರೀತಿಯಿಂದ ಇದ್ದಾರೆ. ಈಗ ನಿನ್ನೆ ರಾತ್ರಿಯಿಂದ ಅವ್ರ ಕೈ ಮುರಿದುಕೊಂಡು ಆಸ್ಪತ್ರೆ ಅಡ್ಮಿಟ್ ಆಗಿದೆ ಅಂತ ಹೇಳಿದಂಥ ಹನುಮಂತ ಈಗ ಗೋಲ್ಡ್ ಸುರೇಶ್ ಅವ್ರ ಜೊತೆ ಆಸ್ಪತ್ರೆಯಲ್ಲಿ ಕಾಲ ಕಳೀತಿದ್ದಾನೆ. ಈಗ ಧನರಾಜ್ ಆಚಾರ್ ಕೂಡ ಅಲ್ಲಿಗೆ ಬರ್ತಿದ್ದಾರಂತೆ ಮಂಗಳೂರಿನಿಂದ. ನೋಡಿದ್ರೆ ಹನುಮಂತನ ನಿಜಕ್ಕೂ ಕೂಡ ಗೆದ್ದು ಬಂದ ಮೇಲೂ ಕೂಡ ತನ್ನ ವ್ಯಕ್ತಿತ್ವ ಹೇಗೆ ಬೆಳೆಸ್ಕೊಳ್ತಿದ್ದಾನೆ.